ನೀವು ವಾರ್ಡ್ನಾಗ ಹೋಗಿದ್ರಿ ಗಾಡಿಗೆ ಅಂತ ಕಸಿ?
ನಾವು ವಾರ್ಡ್ನಾಗ ಹೋಯ್ತೀವಿ ಸರ್.
ಹಾಂ ಸರ್.
ಒಂದು ಕಸ ಲೇವರ್ನ ಕೊಡ್ತಾರೆ ಸರ್.
ಹಾಂ ರೀ.
ಅದು ಕಸ ಹಾಕಕ್ಕೆ ಹಚ್ಚಿದ್ರು ಸರ್. ಅವ್ರು ಹಸಿ ಹಸಿ ಕಸದಾಗ ಅದು ಪೇಪರ್ ಹೋಗಿದ್ರು ಸರ್. ಏ ಅಣ್ಣ ಯಾಕೆ ಹೋಗಿತ್ತಪ್ಪ ಅಂತ ಕೇಳಿದ್ನಿ ಸರ್. ಹೋಗೋದಕ್ಕೆ ಈ ತೆಗಿಯಪ್ಪ ಅದನ್ನ ಅಂತ ಹೇಳಿದ್ನಿ ಸರ್. ಹೇಳ್ದಕ್ಕೆ ಆತ ಏನನ್ನಾರಿ, ಏ ನಿಮ್ಮ ಸುಳ ಮಗನೇ ನಿಂದು ಭಾಳ ಆಗೈತೆ ಅಂತಂದು ಬಂದು ಏಕೇಕ ಬಂದು ಬಡ್ದ ಸರ್. ಬಡದಕ್ಕೆ ಅಲ್ಲೋ ನಾನು ಅಂತ ತಪ್ಪು ಏನು ಮಾಡಿ ತೋರ್ಸ್ ನನಗೆ ಅಂತ ಹೇಳಿದ್ನಿ ಸರ್. ಹಂಗಾದ್ರೆ ನಾನು ಬಂದು ಬಡ್ದ ಸರ್. ನಾನು ಏನು ಮಾತಾಡಿಲ್ಲ ಸರ್ ಆತಗೆ. ಹೇಳಿನಿ ಅಷ್ಟಕ್ಕೆ ಹೇಳ್ಯಾನ, ಎದೆ ಮ್ಯಾಗ ಹಂಗೆ ಹಿಡಿದು ಬಂದು ಬಡ್ದನ.
ಅಷ್ಟಕ್ಕೆ ನಿಮ್ಮ ಜಗಳ ಐತೆ?
ನಾನು ಆದ್ರೆ ನಾ ಆತ ಏನು ದೂಸರ ಮಾತಾಡಿಲ್ಲ, ಸುಮ್ಮನೆ ಕುಂತೀವಿ ಸರ್.
ಅಲ್ಲ, ಯಾವ ವಾರ್ಡ್ ಸರ್ ಅದು?
ಸರ್ ವಾರ್ಡ್ ನಂಬರ್ ಇಪ್ಪತ್ತು ಸರ್. ಆತಂದ ನಮ್ಮದು ವಾರ್ಡ್ ನಂಬರ್ ಇಪ್ಪತ್ತೆರಡಕ್ಕೆ ಡ್ಯೂಟಿಗೆ ಹೋಗಿದ್ದೆ.
ಹಾಂ ರೀ.
ಹಾಂ, ಈಗ ಏಕೇಕ ಬಂದು ತಾನೇ ಬಡ್ದನ್ ಸರ್.
ಬೇರೆ ಹಾಕಂತ ಹಸಿ ಕಸ ಒಣ ಕಸ ಬೇರೆ ಹಾಕಂತ ಹೇಳಿದ್ರು.
ಅದೇ ಹಸ ಕಸ ಒಣ ಕಸ ಬೇರೆ ಮಾಡಂತ ಹೇಳಿದಕ್ಕೆ ಬಡದ್ರು ಸರ್.
ಇದು ದಿನ ಇರೋ ಸಮಸ್ಯೆ ಅಲ್ಲೇ ವಾರ್ಡ್ನಾಗೆಲ್ಲ?
ದಿನ ಇದು ಯಾರ್ದು ಏನು ಸಮಸ್ಯೆ ಇಲ್ಲ ಸರ್. ನಮ್ಮ ಪಾಡಿ ನಾವು ಓದ್ತೀವಿ, ಹಾಕ್ಕೊಂಬರ್ತೀವಿ.
ಕೆಲವು ಜನ ಮಾಡ್ತಾರ.
ಈತಂದ ಕೆಲವು ಜನ ಇರ್ತಾರೆ ಸರ್, ಮಾಡ್ತಾರೆ ಹಂಗೆ ಅಂತಿರ್ತಾರೆ, ನಾವು ಹಂಗೆ ಓದ್ತಿರ್ತೀವಿ ಸರ್ ಅಷ್ಟೇ.
ನಿಮ್ಮ ಪರಿಚಯ ನಿಮಗೆ ಅವರು?
ಯಾರು ಪರಿಚಯ ಇಲ್ಲ ಸರ್.
ಎಷ್ಟು ಜನ ಸರ್ ನಿಮಗೆ ಹಲ್ಲೆ ಮಾಡಿದಾರೆ?
ಸರ್
ನಿಮ್ಗೆ ಎಷ್ಟು ಜನ ಹಲ್ಲೆ ಮಾಡಿದ್ರು ಬಂದು ಕಸಿ?
ಅಲ್ಲಿ ಒಂದು ನಾಲ್ಕೈದು ಜನ ಇದ್ರು ಸರ್ ಅವ್ರು.
ಹಾಂ ರೀ.
ನಾವ್ ಇವತ್ತು ಸೊಡ್ಲು ಬಿಟ್ಟಿವಿ ಅಂದ್ರೆ ನೋಡ್ರಿ ಗ್ಯಾರಂಟಿ ನಾಳೆ ಒಯ್ತಾರ ಅವ್ರು. ನಮ್ಮನ್ನ ಗ್ಯಾರಂಟಿಯಿಂದ ಒಯ್ತಾರೆ, ಬೇಸ್ ಹೊಡ್ತಾರೆ. ಏ ಸಾರಿ ಪಾರಿ ಏನ್ ಬೇಡ. ಒದೇ ತನ ಹೋದ್ರು ಸಾರಿ ಕೇಳೋದೇನ ಹೆಂಗ್ ಹೇಳಿದ? ಒದೇ ತನ ಹೋದ್ರು ಸಾರಿ ಕೇಳ್ಬಿಟ್ರೆ ಆಯ್ತನ? ವಚನ ವಚನ ಸಾರಿ ಕೇಳ್ಬಿಟ್ರೆ
ತಿಳುವಳಿಕೆ ಅಂತ ಹಿಂಗೆ ಹೋದ್ರೆ ಹೆಂಗ್ರಿ? ನಾವು ಸುಮಾರು ಜನ ಬಡಿತಾರೆ ಹಂಗೆ ಸುಮಾರು ಜನ ಬಡಿಸ್ಕೊಂಡ್ ಹೋಗ್ಬಿಡೋದ.
ಸರಿ ಬಿಡ್ರಿ ಸರ್. ಅಂತ ಗುಣವಾಗ ಆದ್ರೆ ಸೀದಾ ಆಫೀಸ್ಗೆ ಹೋಗ್ಬೇಕ್ರಿ, ಹಿಂಗ್ ಪ್ರಾಬ್ಲಮ್ ಐತೆ ಅಂತ ಹೇಳ್ಬೇಕು ಸರ್. ಸುಮ್ನೆ ಕೈ ಮಾಡಿ ಬಡದ್ರೆ ಹೆಂಗ್ ಹೇಳ್ರಿ ಸರ್?
ನನಗೇನು ಆಫೀಸರ್ ಇವಂದು ಹೇಳ್ಬೇಕಾಯ್ತು, ಇಲ್ಲ ನಿಮಗೆ ಹೇಳ್ಬೇಕಾಯ್ತು. ನೀವು ಮಾಡಿನ ಕೌನ್ಸಿಲರ್ ಇದ್ರಲ್ಲ ಅಂತ ನಾವೇನ್ ಮಾಡಿದ್ವಿ? ಏಕೇಕೆ ಬಂದ್ ಬಡಿತಪ್ಪ ಅಂದ್ರ ಸುಮಾರು ಮೂರ್ ಸರಿ ಆಯ್ತ್ರಿ ಇದ್ರ ಸರಿ.
ಇಲ್ರಿ, ಸ್ವಲ್ಪ ಗೊತ್ತಾಗ್ಬೇಕಂದ್ರೆ ಸರ್ ಕೇಸ್ ಆಗ್ಬೇಕು ನೋಡ್ರಿ.
ಹಾ, ಬೇರೆ ಬೇರೆದರೆಲ್ಲ ಇದು ಮಾಡಕ್
ಗೊತ್ತಾಗ್ಬೇಕಂದ್ರೆ ಕೇಸ್ ಆಗ್ಬೇಕ್ರಿ. ಇನ್ನೊಂದ್ಸಲ ನಮ್ ಚೆನ್ನಾಗ್ ಬಂದಿರ ಬಡಂದ್ರೆ ಕೇಸ್ ಆಗ್ಬೇಕು ನೋಡ್ರಿ. ಕೇಸ್ ಆಗತ್ತ ನಾವು ಬಿಡಲ್ರಿ.
ಆಗ್ಲಿ ಬಿಡ್ರಿ ಸರ್.